ஏய் ரத்தம் ஏய் சாப் பண்றேன் சாப் பண்றா சாப் போட்டா சாப் பண்ண வேண்டிய சாப் பண்ண வேண்டிய சாப் பண்ணா ஆய் போடு

ಕೇಂಗಲಾರ್ಸು ನಮ್ಮ ಮನಸಕ್ಕೆ ಪಟ್ಟಾಣ ಮುರಿತ್ತಿ ಮಣಿಯರು ಸುತ್ತಿ ಕಣಿಯಿ ಸೆಂಗೋಟ ತುಂಬೆಯೆಂದಂ ಇನಿ ಮಹಿಮೆಯோட ಸಿನಮರದತ್ತೆ ಎತ್ತ್ರಿ ಬಾಳವರೆಂದಂ ಆ ಸಿನಮರಕವನು ಸಿಮೆಯೆ ಇವಂತೋನ್ ಮೇ ತೀಟಿ ನಮವಾಲನಿಗೆ ಇದೇ ನಮ್ಮ ಮನಸಕ್ಕೆ ಮಹಿಮೈ ಮಲೆ ಪಕ್ಕದೈವನ ಅದರ plurality ಮುರಿದ ಹಾಗೇ ವೇಡು ಯಾಕೆ ನಿಂತುಗಳು ಹೊರಪರಿಂದ ಬ್ಲಾಕ್ ಇದರ ಮೊದಲ ಸ್ಥಳ ಯೇಸು ತೀಪಡಪಡுகிறார் ದಿವಿ ಸೇವೆಯ್ಯಾರಾದಿತ ಹಂಡಗಿ ಮುಖ್ಯ ನಂದಿಯಿಂದ ಸೋತ